ನಮಸ್ಕಾರ ರೀ ಎಲ್ಲರಿಗೂ, ನಮ್ಮ PaakaSangama ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಇವತ್ತು ದಿಢೀರಾಗಿ ರವಾ ವಡ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ. ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮೊದಲಿಗೆ ಒಂದು ಪಾತ್ರೆನ ಬಿಸಿಗಿಟ್ಕೊಂಡು ಅದಕ್ಕೆ 2 ಗ್ಲಾಸಷ್ಟು ನೀರು ಹಾಕ್ಕೊಳ್ಳೋಣ. ನೀರು ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೊಂದು ಅರ್ಧ ಚಮಚದಷ್ಟು ಉಪ್ಪು, ಅರ್ಧ ಚಮಚದಷ್ಟು ಜೀರಿಗೆ, 1 ಚಮಚದಷ್ಟು ನಾನಿಲ್ಲಿ ಚಿಲ್ಲಿ ಫ್ಲೇಕ್ಸ್ನ ಹಾಕೊಳ್ಳಿಕತ್ತೀನಿ. ಇದ್ರ ಬದಲಿ ನೀವು ಹಸಿ ಮೆಣಸಿಕಾಯಿ ಪೇಸ್ಟನ್ನು ಹಾಕೋಬಹುದು. ಸ್ವಲ್ಪ ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು, ಆಮೇಲೆ 1 ಚಮಚ ತುಪ್ಪ. ತುಪ್ಪದ ಬದಲೇ ನೀವು 1 ಚಮಚ ಎಣ್ಣೆನೂ ಹಾಕೋಬಹುದು. ಇದೆಲ್ಲ ಸರಿಯಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ನೀರು ತೊಗೊಂಡಿರೋ ಗ್ಲಾಸಿನ ಅಳತೆಯಿಂದನ 1 ಕಪ್ಪಷ್ಟು ಬಾಂಬೆ ರವೆ ಹಾಕ್ಕೊಳ್ಳಿಕತ್ತೀನಿ. ಅಂದರೆ ಸಣ್ಣ ರವೆ, ನೀವು ಚಿರೋಟಿ ರವಾನೂ ತೊಗೋಬಹುದು. ರವೆ ಗಂಟಾಗದೇ ಇರೋ ಥರ ಸ್ವಲ್ಪ ಹೊತ್ತು ಚೆಂದಾಗಿ ಕೈಯಾಡಿಸ್ಕೋಬೇಕು. 2ರಿಂದ 3 ನಿಮಿಷದವರೆಗೂ ಇದನ್ನ ಮುಚ್ಚಿಟ್ಟು ಬೇಯಿಸ್ಕೊಳ್ಳೋಣ. ನೋಡಿರಿ, ಒಂದು 3 ನಿಮಿಷ ಆದಮೇಲೆ ರವೆ ಈಗ ಗಟ್ಟಿ ಆಗಿದೆ, ಹಂಗೆ ಸರಿಯಾಗಿನೂ ಬೇಯ್ದದ. ನೋಡಿರಿ, ಇಷ್ಟಿದ್ರೆ ಸಾಕು. ಈಗ ಇದನ್ನು ಪಾತ್ರೆಗೆ ತಕ್ಕೊಂಡು ಒಂದು 5 ನಿಮಿಷ ತಣ್ಣಗಾಗ್ಲಿಕ್ಕೆ ಬಿಡೋಣ. ತಣ್ಣಗಾದಮೇಲೆ ನೋಡಿರಿ, ಕೈಗೆ 1 ಚಮಚದಷ್ಟು ತುಪ್ಪ ಅಥವಾ ಎಣ್ಣೆನ ಸವರ್ಕೊಂಡು ಇದನ್ನು ಇನ್ನೊಂದು ಸರಿ ಚೆಂದಾಗಿ ನಾದ್ಕೋಬೇಕು. ಈಗ ಇನ್ನೊಂದು ಸ್ವಲ್ಪ ಕೈಗೆ ಎಣ್ಣೆನ ಸವರ್ಕೊಂಡು ಸ್ವಲ್ಪ ಮುದ್ದೆನ ಕೈಯಲ್ಲಿ ತೊಗೊಳ್ಳೋಣ. ಮುದ್ದೆನ ಈ ರೀತಿ ಕೈಯಲ್ಲಿ ವಡೆ ಥರ ಒತ್ತಿ ಬೆರಳಿಂದ ಎರಡು ಕಡೆ ರಂಧ್ರನ ಮಾಡ್ಕೋಬೇಕು. ನೋಡಿರಿ, ವಡೆ ಶೇಪಲ್ಲಿ ಬಹಳ ಈಸಿಯಾಗಿ ಮಾಡ್ಕೋಬಹುದು. ಬೇಕಾಗಿರೋ ಸೈಜಲ್ಲಿ ಮಾಡ್ಕೋಬಹುದು, ದೊಡ್ಡದಾಗಿನೂ ಮಾಡ್ಕೋಬಹುದು. ಈ ರೀತಿ ಚಿಕ್ಕದಾಗಿ ಮಾಡಿದ್ರೆ ನೋಡಲಿಕ್ಕೂ ಚೆನ್ನಾಗಿರುತ್ತೆ, ಬಹಳ ಬೇಗನೂ ಬೇಯುತ್ತೆ, ಮಕ್ಕಳು ತಿನ್ನಲಿಕ್ಕೆ ಇಷ್ಟಪಡ್ತಾರೆ. ಎಲ್ಲನೂ ಮಾಡಿ ಈ ರೀತಿ ತಟ್ಟೆಯಲ್ಲಿ ಇಟ್ಕೋತಾ ಹೋಗಬೇಕು. ಈಗ ಒಂದು ಬುಟ್ಟಿಲಿ ಎಣ್ಣೆನ ಬಿಸಿಗಿಟ್ಕೊಳ್ಳೋಣ. ಎಣ್ಣೆ ಕಾದಾದಮೇಲೆ ನಾವು ತೊಗೊಂಡಿರೋ ಎಣ್ಣೆ ಅಳತೆಯಲ್ಲಿ ಎಷ್ಟು ವಡೆಗಳು ಹಿಡಿಯುತ್ತೋ ಅಷ್ಟು ವಡೆಗಳನ್ನು ಹಾಕಿ ಕರಿಯೋಣ. ರವೆ ಆಲ್ರೆಡಿ ಬೇಯ್ದಿರೋದ್ರಿಂದ ಬಹಳ ಬೇಗ ಆಗುತ್ತಾ. ಆದಷ್ಟು ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಎರಡು ಸೈಡು ಚೆಂದಾಗಿ ಕರ್ಕೋಬೇಕು. ನೋಡ್ರಿ, ಇಲ್ಲಿ ಪಟ್ ಅಂತ ಹೇಳಿ ರವಾ ಮಿನಿ ವಡ ರೆಡಿ. ನೋಡಲಿಕ್ಕೂ ಚಂದ, ತಿನ್ನಲಿಕ್ಕೂ ಅಷ್ಟೇ ರುಚಿ. ಯಾವುದೇ ರೀತಿ ಮೊಸರು ಸೋಡಾ ಹಾಕೋ ಅವಶ್ಯಕತೆ ಇಲ್ಲ. ಬಹಳ ಕ್ರಿಸ್ಪಿಯಾಗಿ ಬರ್ತಾವು. ನಾವು ತೊಗೊಂಡಿರೋ 1 ಕಪ್ ರವೆಯಿಂದ ಇಷ್ಟು ಮಿನಿ ವಡ ಆದವು. ಸಂಜೆ ಚಹಾ ಜೊತೆ ಮಾಡ್ಕೊಂಡು ತಿಂದು ನೋಡ್ರಿ, ಭಾರಿ ಮಸ್ತ್ ಅನ್ನಿಸ್ತದ. ಇದನ್ನು ನೀವು ಯಾವುದೇ ರೀತಿ ಚಟ್ನಿ ಅಥವಾ ಸಾಸ್ ಜೊತೆ ತಿನ್ಬೋದು. ನಾನಿಲ್ಲೇ ಕೊಬ್ಬರಿ ಚಟ್ನಿ ಮಾಡೀನಿ, ಒಂದು ಸತಿ ಟ್ರೈ ಮಾಡಿ ನೋಡಿರಿ, ಖಂಡಿತ ಇಷ್ಟಪಡ್ತೀರಿ. ನಾ ಮಾಡೋ ರೆಸಿಪಿಗಳು ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಲಘೂನ ಸಿಗೋಣಂತ. ಸರ್ವೇ ಜನ ಸುಖಿನೋ ಭವಂತು.